ಬರ್ಮಾ ಬಜಾರ್. ಬರ್ಮಾ ಬಜಾರ್ ಎಲ್ಲಿದೆ ಅಂದರೆ, ನಿಯರ್ ಕಿರಣ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಏನಿದೆ, ಆ ಹಾಸ್ಪಿಟಲ್ ಪಕ್ಕದಲ್ಲಿ ಬಸವೇಶ್ವರ ಕಲ್ಯಾಣ ಮಂಟಪ ಏನಿದೆ, ಅಲ್ಲಿ ನಡೀತಾ ಇರುವಂಥ ಬಿಗ್ ಸೇಲು. ಇಲ್ಲಿ ಏನು ಅಂದರೆ, ಕೇವಲ 130 ರೂಪಾಯಿಗೆ ತಗೊಂಡು ಬಂದರೆ ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡಿ ಹೋಗ್ಬೋದು. ಎಲ್ಲ ಇಲ್ಲಿರುವಂತಹ ವಸ್ತುಗಳಿಗೆ ಕೇವಲ 130 ರೂಪಾಯಿ. ಇಲ್ಲಿ ಒಂದು ಕಂಡೀಷನ್ಸನ್ನು ಏನು ಹಾಕಿದ್ದಾರೆ ಅಂದರೆ, ನೋ ಎಕ್ಸ್ಚೇಂಜ್, ನೋ ರಿಟರ್ನ್ಸ್. ಮತ್ತು ನೀವು ಯಾವುದು ಬೇಕಾದ್ರೆ ಇಲ್ಲೇ ನೋಡಿ ಚೆಕ್ ಮಾಡಿ ತೊಗೊಂಡು ಹೋಗಬೇಕು. ಒನ್ಸ್ ನೀವು ಯಾವುದೇ ಐಟಮ್ಸನ್ನು ತೊಗೊಂಡ್ರೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, no exchange and no returns.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night.
Mirror ಕೂಡ 130 ರೂಪಾಯಿಗೆ ಸಿಗ್ತಾ ಇದೆ, ಬಿಗ್ ಮಿರರ್. ಅದ್ರ ಜೊತೆ ನಿಮಗೆ ನೋಡ್ಬೋದು, ಡಸ್ಟ್ಬಿನ್ ಆಗಿರ್ಬೋದು ಮತ್ತು ನಿಮಗೆ ಬಿಗ್ ಬಿಗ್ ಬಾಕ್ಸ್ಗಳು ಸಹ ಆಗಿರ್ಬೋದು. ಇವೆಲ್ಲ ನಿಮಗೆ ಕೇವಲ 130 ರೂಪಾಯಿಗೆ ಬಸವೇಶ್ವರ ಕಲ್ಯಾಣ ಮಂಟಪ ಏನಿದೆ, ಆ ಜಾಗದಲ್ಲಿ ನಿಮಗೆ ಸಿಗ್ತಾ ಇದೆ. ಕೇವಲ ಒನ್ ಮಂತ್ ಮಾತ್ರ ಈ ಸೇಲ್ ಇದೆ. ದಯವಿಟ್ಟು ಇದನ್ನು ಉಪಯೋಗವನ್ನು ಪಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಿ ಕರ್ಟನ್ಸ್ಗಳು. ಇದು ಕೂಡ ವಿಂಡೋ ಕರ್ಟನ್ಸು, ಡೋರ್ ಕರ್ಟನ್ಸ್ಗಳೆಲ್ಲ ಇದೆ. ಇವೆಲ್ಲ ಕೇವಲ 130 ರೂಪಾಯಿಗೆ ಸಿಗ್ತಾ ಇದೆ. ಯಾವ ಕಲರ್ ಬೇಕು ಆ ಕಲರ್ಗೆ ತೊಗೊಳ್ಬೋದು, ಕೇವಲ 130. ಅದಲ್ಲದೆ ನಿಮಗೆ ಕ್ಯಾರಿ ಬ್ಯಾಗ್ಸ್ಗಳಾಗಿರ್ಬೋದು. ನೋಡಿ, ಕಾಣಿಸ್ತಾ ಇದೆಯಲ್ಲ ಕ್ಯಾರಿ ಬ್ಯಾಗ್ಸ್ಗಳು, ಇದು ಕೂಡ ನಿಮಗೆ 130. ಲೇಡೀಸ್ ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು, ಮಕ್ಕಳು ಸ್ಕೂಲ್ ಬ್ಯಾಗು, ಇದು ಕೂಡ ನಿಮಗೆ 130ಗೆ ಸಿಗ್ತಾ ಇದೆ ನೋಡಿ ಇದು. ಇದಾದ ನಂತರದಲ್ಲಿ ಲೇಡೀಸ್ ವ್ಯಾನಿಟಿ ಬ್ಯಾಗ್ ಕೂಡ ಇಲ್ಲಿ ನಿಮಗೆ 130ಗೆ ಸಿಗ್ತಾ ಇದೆ. ಅದಲ್ಲದೆ ನೀವು ನೋಡ್ಬೋದು ಗ್ಲಾಸ್ ಐಟಮ್ಸ್ಗಳು, ಕಪ್ ಆ್ಯಂಡ್ ಸಾಸ್ ಎಲ್ಲ ಕೂಡ ನಿಮಗೆ ಕೇವಲ 130 ರುಪೀಸ್. ಯಾವುದೇ ತೊಗೊಂಡ್ರು ಇಲ್ಲಿ ನಿಮಗೆ 130 ರುಪೀಸ್ಗೆ ಸಿಗ್ತಾ ಇದೆ ನೋಡಿ. Home appliances ಇಲ್ಲಿ ಬಾಕ್ಸ್ಗಳಿದ್ದಾವೆ ನೋಡಿ. ಈ ಬಾಕ್ಸ್ ಕೂಡ ನಿಮಗೆ 130 ರುಪೀಸ್. ಎಲ್ಲ ಐಟಮ್ಸು 130 ಅಲ್ವಾ ಇಲ್ಲಿ? ಎಲ್ಲ, ಯಾವುದು ಕಡಿಮೆ ಯಾವುದು ಇಲ್ಲ, ಎಲ್ಲ 130 fix. Okay, any item you ತೊಗೊಂಡ್ರು ಕೂಡ 130. ನೋಡಿ, ವಾಟರ್ ಬಾಟ್ಲ್ ಕೂಡ ಇದು ನಿಮಗೆ 130 ರುಪೀಸಿಗೆ ಸಿಗುತ್ತೆ. ಇಲ್ಲಿ ನೋಡಿ, ಈ bundle pouch 130 rupees. Minimum 50 piece ಇದರಲ್ಲಿ ಇರುತ್ತೆ. ಕ್ಲಿಪ್ಪು. ಹೀಗೆ ನೀವು ಬಂದರೆ ನೋಡಿ, ಇವೆಲ್ಲ ಇಲ್ಲೇನೇ ತೊಗೊಂಡ್ರೆ 130 ರುಪೀಸ್.
ಪ್ಲೇಟ್ಗಳು, ಬೇಷನ್ಸ್ಗಳು ನೋಡಿ. ಈ ಪ್ಲೇಟು ಕ್ವಾಲಿಟಿ ಇರುವಂಥ ಪ್ಲೇಟ್ಗಳೇ. ಇದು ಕೂಡ 130. ಇಲ್ಲಿ ಏನೇ ತೊಗೊಂಡ್ರು ಅಷ್ಟೇ. ಇಲ್ಲಿ ನೋಡಿ, ಮ್ಯಾಟ್ಗಳಿದೆ, ಗ್ರೀನ್ ಮ್ಯಾಟ್ಗಳು. ಇದು ಕೂಡ 130. ಅದಲ್ಲದೆ ನೆಕ್ಸ್ಟ್ ಈ ಕಡೆ ಬಂದರೆ ಪ್ಲಾಸ್ಟಿಕ್ ಐಟಮ್ಸ್ಗಳೆಲ್ಲ ಇದೆ ನೋಡಿ. ಇವೆಲ್ಲ ಕೂಡ ನಿಮಗೆ 130. ನೋಡಿ, ಇಲ್ಲಿ ಯಾವುದೇ ತಗೊಳ್ಳಿ, ಜಸ್ಟ್ 130 ರುಪೀಸ್. ಇದು ಡೈನಿಂಗ್ ಕ್ಲೋತ್ಗಳು ಬರ್ತಾವಲ್ಲ ನೋಡಿ, ಅದು ಇದು ಕೂಡ 130 ರುಪೀಸ್ ನೋಡಿ. ಟವಲ್ಸ್ಗಳಾಗಿರ್ಬೋದು. ಮತ್ತು ಇಲ್ಲಿ ಇದು ನೋಡಿ, ಇದು ಬಾಸ್ಕೆಟ್ಗಳು ಹೇಗಿದೆ, 130 ರುಪೀಸ್. ಈ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೇನೆ ನೋಡಿ. ಈ ಅಡ್ರೆಸ್ಸು ಮತ್ತು ಎಷ್ಟು ಗಂಟೆ, ಎಲ್ಲಿ, ಯಾವ ಯಾವ ಪ್ಲೇಸಲ್ಲಿದೆ ಎಲ್ಲ ಡೀಟೇಲನ್ನು ನಿಮಗೆ ಕೊಡ್ತೀನಿ ನೋಡಿ. ನೋಡಿ ಸರ್, ನೋಡಿ ಎಲ್ಲ ಫ್ಲವರ್ ಪಾಟ್ಗಳು ಇಡಲಿಕ್ಕೆ ನೋಡಿ ಇವೆಲ್ಲ ಇದೆ. ಎಲ್ಲ ಕೂಡ 130 ರುಪೀಸ್.